ಹಿಂಗೆ ಮಾಡಿರ್ತೀನಿ, ಆಮೇಲೆ ಹೋಗಿ ಬ್ಯಾಕ್ ಕೊಡ್ತೀನಿ, ನಾನು ಲೇಟಾಗಿ ಬಂದೆ, ಅವ್ರು ಮುನ್ಸ್ಕೊಂಡ್ಬಿಟ್ಟಿದ್ರು, ವಾಪಸ್ ಹೋಗ್ತಿದ್ರು ಅಂತ.
Hi hello my dear family, welcome back to my channel. ಇವತ್ತು ನಾವು ಡ್ರೆಸ್ ಶಾಪಿಂಗ್ ಮಾಲ್ಗೆ ಹೊರಟಿದ್ದೀವಿ. ಸೊ ಬಸ್ ಹತ್ತಿ ಹೊರಟ್ವಿ. ಆ್ಯಕ್ಚುಲಿ ತುಂಬ ಲೇಟ್ ಆಯಿತು. ನಮ್ಮ ಓನರ್ ಮಗಳದ್ದು ಗೃಹ ಪ್ರವೇಶ ಇತ್ತು. ಸೊ ಅದು ಮುಗಿಸ್ಕೊಂಡು ಬರೋದು ನಾನು ಅವ್ರನ್ನ ಜಾಯ್ನ್ ಆಗೋದು ಲೇಟ್ ಆಯಿತು. ಸೊ ಸ್ವಲ್ಪ ಬೇಜಾರಲ್ಲಿದ್ದರು, ಬಟ್ ನನ್ನ ಸಿಚುಯೇಷನ್ ಅದೇ ಥರ ಇತ್ತು. ಸೊ ಹೊರಟ್ವಿ, ಬಸ್ಸಲ್ಲಿ ಆರಾಮಾಗಿ ಮಾತಾಡಿಕೊಂಡು. ಬಿಸಿಲು ತುಂಬಾ ಇತ್ತು. ಸೊ ಫೈನಲಿ ಇಲ್ಲಿ ಬನ್ನೇರುಘಟ್ಟ ಜಾತ್ರೆ ನಡೀತಾ ಇತ್ತು. On the way Bannerghatta, next Hulimavu, ಅದಾದಮೇಲೆ Arakere gate, finally dressing shopping mall reach ಆದ್ವಿ. ಸೊ ಇವಾಗ ಒಳಗಡೆ ಹೋಗಿ ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡೋಣ ಬನ್ನಿ.
ಫೈನಲಿ we reached. ನೋಡೋಣ, ಎಂಟ್ರ್ ಆಗೋಣ, ಏನೇನು ಆಫರ್ಸ್ ಇದೆ ಅಂತ ಹೇಳ್ಬಿಟ್ಟು.
ಎಸ್, ಒಳಗಡೆ ಎಂಟರ್ ಆದ್ವಿ. ತುಂಬಾ ಕ್ರೌಡ್ ಇತ್ತು ಆ್ಯಕ್ಚುಲಿ. ಸೊ ಸ್ಟಾರ್ಟಿಂಗೇ ಗೊತ್ತಲ್ಲ ನಿಮಗೆ, ಹೆಣ್ಮಕ್ಳು ಕೈ ಹಾಕೋದೇ ಅವರ ಚಾಯ್ಸಸ್ಗೆ. ನಾವು ಫಸ್ಟ್ ಸ ಕುರ್ತಾ ಸೆಟ್ಟು ನೈನ್ ನೈಂಟಿ ನೈನ್ಗೆ ತ್ರೀ ಸೆಟ್ಸ್ ಇದ್ದಲ್ಲ, ಅದಕ್ಕೆ ನೋಡಿದ್ವಿ. ನೆಕ್ಸ್ಟ್ ಅದೇ ಥರ ಏನೇನು ಆಫರ್ ಇದೆ, ಏನೇನೋ ಒಂದು ಸ ಒಂದು ರೌಂಡ್ ನೋಡ್ಕೊಂಡು ಬಂದ್ಬಿಡೋಣ ಅಂತ ಒಂದೊಂದೇ ಒಂದೊಂದೇ ಸೈಡ್ ಹೋಗ್ತಾ ಇದ್ವಿ.
ಪರವಾಗಿಲ್ಲ.
ಸೊ ಡ್ರೆಸ್ಸು ಕಾಸ್ಟು ಎಲ್ಲ ನೋಡಿಕೊಂಡು ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು.
ತೌಸಂಡಾ?
Four point five, three, three point five, three ಹಂಡ್ರೆಡ್ಗಿತ್ತು, ಫೋರ್ ಹಂಡ್ರೆಡ್ಗಿತ್ತು, ಫೈವ್ ಫಿಫ್ಟಿಗಿತ್ತು, ಥೌಸಂಡ್ಗಿತ್ತು.
ಇದು ನೋಡಿ, ಅಲೆ ಹಾಕಟ್ಟು ಚೆನ್ನಾಗಲ್ಲ? ಕ್ಲಾತ್ ಚೆನ್ನಾಗಿದೆ. ಇವಾಗೆಲ್ಲ ಇದೇ ಥರ ಕ್ಲಾತ್ ಬರ್ತಾ ಇದೆ.
ಸೊ ಇದು ಡ್ರೆಸ್ ತುಂಬಾ ಚೆನ್ನಾಗಿತ್ತು, ಆಲಿಯಾ ಕಟ್ಟು ಆ ಥರ ಎಲ್ಲ.
ನಡೀರಿ, ಅಲ್ಲಿ ಹೋಗೋಣ.
ಸೊ ಫೈನಲಿ ಇದೊಂದು ಡ್ರೆಸ್ ನನಗೆ ಯಾಕೋ ಇಷ್ಟ ಆಯಿತು. ಸೆಟ್ಟು ಕುರ್ತಾ ಸೆಟ್ಟನ್ನೇ ಫೈವ್ ಫಿಫ್ಟಿಗಿತ್ತು.
ಹ್ಞೂ, ಬೆಟರ್ ದನ್ that.
ಟಾಪು, ಪ್ಯಾಂಟು ಮತ್ತು ದುಪ್ಪಟ್ಟ. ಸೊ ಯಾವ್ದು ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ ಒಂದು ಸೆಲೆಕ್ಟ್ ಮಾಡಿಕೊಂಡೆ. ಈ ಥರ ಜೋಡಿಸಿದ್ರು ಆ್ಯಕ್ಚುಲಿ. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನೋಡಿದ್ರೆ ಎಲ್ಲ ಜಂಬಲ್ಡ್ ಆಗೋಗ್ಬಿಟ್ಟಿತ್ತು.
ಚಾನ್ಸೇ ಇಲ್ಲ. ಒನ್ ಕ್ಲಾತ್ ಶಾಪ್ ಆಯ್ತು.
ನೆಕ್ಸ್ಟ್ ಅದೇ ಥರ ಒಂದು ವ್ಯೂ ಹಾಕ್ಕೊಂಡು ಒಂದು ಬ್ಯಾಸ್ಕೆಟ್ ತೊಗೊಂಡ್ವಿ.
ಫೈವ್ ಫಿಫ್ಟಿ ಸೆಟ್ಸ್ ಕಾಣ್ತದಲ್ಲ.
ಏನೇನು ತೊಗೋತೀವಿ ಒಂದು ಬ್ಯಾಸ್ಕೆಟಲ್ಲಿ ಹಾಕೋಣ, ಸುಮ್ಮನೆ ಕೈ ಇಟ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊಂಡು ಮಾತಾಡಿಕೊಂಡು ರೌಂಡ್ಸ್ ಹಾಕ್ತಾ ಇದ್ದೀವಿ ಅಂಗಡಿನಲ್ಲಿ.
ನಾನು ಹಾಕೊಂಡು ನೋಡ್ಲಾ? ಮತ್ತೆ
ಎಸ್, ನೆಕ್ಸ್ಟು ನಾವು ಸ್ಯಾರಿ ಸೆಕ್ಷನ್ ಕಡೆಗೆ ಹೋದ್ವಿ. ತುಂಬಾ ಆಫರ್ಸ್ ಇತ್ತು ಸ್ಯಾರೀಸಲ್ಲಿ. Three hundred, two fifty, two ಹಂಡ್ರೆಡಿಂದ start ಆಗಿ ಥೌಸಂಡ್, ಟೆನ್ ತೌಸಂಡ್, ತುಂಬಾ ಕಾಂಚೀವರಂ ಸ್ಟೈಲ್ಸ್ ಅದೆಲ್ಲ ಇತ್ತು. ನಾವು ಆ ಕಡೆ ಎಲ್ಲ ಹೋಗಲಿಲ್ಲ.
ಆ ಕಡೆ ಟಾಪ್ ಇದಕ್ಕೂ ಮ್ಯಾಚಿಂಗ್.
ಏನು ಆಫರ್ ಇದೆ, ಆಫರಲ್ಲಿ ಯಾವುದು ಬೆಸ್ಟ್ ಇದೆ, ನಮ್ಮ ರೇಂಜ್ಗೆ ಯಾವ್ದು ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ಪರ್ಚೇಸ್ನ ಸ್ಟಾರ್ಟ್ ಮಾಡಿದ್ವಿ.
ಎಲ್ಲಿ ಇನ್ನ ಮುಂದೆನಾ? ನಮ್ಮ ಮನೇಲಿ ಹಾಕೊಂತಾರೆ, ಸೆಂಟ್ರಲ್ ಹಾಕೊಂಡು ಟಾಪ್ ಅಂತ ಚಾನ್ಸ್ ಇಲ್ಲಮ್ಮ ದೋಸ್ತ್.
ಸೊ ಮಧ್ಯದಲ್ಲಿ ಯಾವ್ದು ತೊಗೋಣ ಅಂತ ಹೇಳ್ಬಿಟ್ಟು ಮಿರರ್ ಮುಂದೆ ನೋಡಿಕೊಂಡು ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಸೆಲೆಕ್ಟ್ ಮಾಡ್ತಾಯಿದ್ವಿ. ಮಧ್ಯದಲ್ಲಿ ಅಮ್ಮನಿಗೆ ವಿಡಿಯೋ ಕಾಲ್ ಸಹ ಮಾಡಿದ್ದೆ.
ಹಾ, ಯಾರಿಗೆ?
ಸೊ ಈ ಥರ ತೊಗೋತಾ ಇದ್ದೀನಿ, ಇದು ನೋಡಿ ಚೆನ್ನಾಗಿದೆ ಕಲರ್ಸು ಅಂತೆಲ್ಲ.
ತಡೀರಿ, ಅದರಲ್ಲೇ ಕಲರ್ ನೋಡೋಣ, ಅದೇ ಪ್ಯಾಟರ್ನ್
ಏಕೆಂದರೆ ಸ್ಯಾರಿನಲ್ಲಿ ನನಗೆ ಅಷ್ಟು ಗೊತ್ತಾಗಲ್ಲ. ಯಾಕೆಂದರೆ ನನಗೆ ಬಟ್ಟೆ ಯಾವುದೇ ತೊಗೋಬೇಕಾದ್ರೂ ಅಮ್ಮ ಜೊತೆಗಿರ್ತಾರೆ. ಸೊ ಇವಾಗ ಇತ್ತೀಚೆಗೆ ಆ ಥರ ಏನಾದ್ರು ಆಫರ್ಸ್ ಇದ್ದಾಗ ಬೆಂಗಳೂರಲ್ಲಿ ಹೋಗ್ತಿರ್ಬೇಕಾದ್ರೆ ಮಾತ್ರ ಸೆಲೆಕ್ಟೆಡ್ ಚೂಸ್ ಮಾಡಿ ಆ ಥರ ಸೆಲೆಕ್ಟ್ ಮಾಡ್ತೀನಿ. ಆಲ್ರೆಡಿ ಒಂದು ಬ್ಯಾಸ್ಕೆಟ್ ಫುಲ್ ಆಯಿತು.
ಸ್ಯಾರಿ ಅಂಗಡಿ ಓಪನ್ ಮಾಡ್ತಾರೆ ಅಷ್ಟೇ ಇವಾಗ ಹೋಗಿ.
ಇದನ್ನು ಒಂದು ಸ್ಯಾರಿ ತೊಗೊಂಡೆ.
ಚೆನ್ನಾಗಿದೆ
ಆ್ಯಕ್ಚುಲಿ ನಾನು ಹೇಳ್ತೀನಿ, ನೆಕ್ಸ್ಟ್ ವ್ಲಾಗ್ನ ನೀವು ಕಂಟಿನ್ಯೂಸ್ ವಾಚ್ ಮಾಡ್ತೀರಾ, ಯಾಕೆ ಇಷ್ಟೊಂದು ಸ್ಯಾರಿ ಅಥವಾ ಶಾಪಿಂಗಿಗೆ ನಾವು ಇನ್ವೆಸ್ಟ್ ಮಾಡ್ತಿದ್ವಿ ಅಂತ ನಿಮಗೆ ಗೊತ್ತಾಗುತ್ತೆ.
ಸೆಲೆಕ್ಟೆಡ್ ಒನ್ಸ್. ಲಾಸ್ಟ್ ತೋರಿಸ್ತೀನಿ ಏನೇನು ಶಾಪ್ ಮಾಡಿದ್ದೀನಿ ಅಂತ. ಆ್ಯಕ್ಚುಲಿ ತುಂಬ ವರ್ತ್ ಆಗಿದೆ ಸ್ಯಾರೀಸ್, ತುಂಬಾನೇ ಚೆನ್ನಾಗಿದೆ. ಹಾಂ, ಇದು ಎಷ್ಟಂದ್ರೆ ಏಯ್ಟ್ ಹಂಡ್ರೆಡಾ? ನಮ್ಮ ಈ ಥರ ಅಲ್ಲಿ ಕಾಸ್ಟ್ ಎಷ್ಟು ಅಂತ ಕೇಳಿದ್ದು. ಹಾಂ, ನಾವು ಇಲ್ಲಿ ಬಂದಿಲ್ಲ ರೀ ಈ ಸೆಕ್ಷನ್ಗೆ. ನನಗೆ ಯಾವ ಸೆಕ್ಷನ್ ಸ್ಯಾರೀಸು ಬಿಡೋಕ್ಕಾಗ್ತಾ ಇಲ್ಲ. ನನ್ನ ಸೆಕ್ಷನ್ ಬಿಟ್ಟರೆ ನನಗೆ ಯಾವ ಸೆಕ್ಷನ್ ಬಿಡೋಕ್ಕಾಗ್ತಾ ಇಲ್ಲ. ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ ಅಲ್ಲ. Wow, very nice. I show the price. The nine hundred. ಜಾಸ್ತಿ ಆಯ್ತಲ್ಲ. ಕ್ಯಾ ಬೋಲೋ, ಬೋಲಿಯೇ, ಕ್ಯಾ ಬೋಲಿಯೇ?
ಸ್ಯಾರೀಸ್ ನೋಡ್ತಾ ನೋಡ್ತಾ ಕಣ್ಣು ಬಂದೋಯ್ತು. ಅಷ್ಟು ಯಾವ್ದು ನೋಡಿದ್ರೆ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಎಲ್ಲನೂ ತೊಗೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ಅಷ್ಟೊಂದು ತುಂಬ ವೆರೈಟಿ ಕಲೆಕ್ಷನ್ಸ್ ಇತ್ತು. Cotton, marble, zari, soft silk, silk saris ತುಂಬಾ ಚೆನ್ನಾಗಿತ್ತು. ಒಂದು ಒಳ್ಳೆ ರೇಂಜಲ್ಲಿ ವರ್ತ್ ಅಂತಲೂ ಅನ್ನಿಸ್ತು. ಆ್ಯಕ್ಚುಲಿ ನನಗೆ ಕ್ವಾಲಿಟೀಸ್ ನನಗೆ ಅಮ್ಮನಷ್ಟು ಗೊತ್ತಾಗಲ್ಲ, ಬಟ್ ಸ್ವಲ್ಪ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಇಷ್ಟು ಇದಕ್ಕಿಷ್ಟು ಕೊಡ್ಬೋದಾ ಅಂತ ಎಲ್ಲ ಹೇಳಿ. ಸೊ ಕಲರ್ಸ್ ಆಗಿರ್ಬೋದು, ಕಲರ್ ಕಾಂಬಿನೇಷನ್ಸು ತುಂಬಾ ಚೆನ್ನಾಗಿತ್ತು. ನೋಡ್ತಾ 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 ಎಲ್ಲ ತೊಗೊಳ್ಳೋಣ ಅಂತ ಅನಿಸಿತ್ತು. ಬಟ್ ಬಜೆಟ್ನ ಮೀರಬಾರ್ದಲ್ಲ, ಸೊ ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟು ಮಾತ್ರನೇ ಸೆಲೆಕ್ಟ್ ಮಾಡಿ ಒಂದು ರೇಂಜಲ್ಲಿ ನಾನು ಪರ್ಚೇಸಿಂಗ್ ಮಾಡಿದೆ. ನೋಡ್ತಾ ಇದ್ದೀರಾ ನೀವು ವಿಡಿಯೋದಲ್ಲಿ, ಕಲರ್ ಕಲರ್ ಸ್ಯಾರೀಸು, ಕ್ವಾಲಿಟಿನೂ ಅಷ್ಟೇ, ಕಲರು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಕೆಲವ್ರಿಗೆ ರೇಟ್ ಜಾಸ್ತಿ ಅನಿಸ್ಬೋದು, ಕೆಲವ್ರಿಗೆ ತುಂಬ ಕಡಿಮೆ ಅನಿಸ್ಬೋದು, ಬಟ್ ಪರವಾಗಿಲ್ಲ, ತುಂಬ ಕಾಸ್ಟ್ಲಿ ತುಂಬ ಲೋ ಅಂತ ಏನಿರಲಿಲ್ಲ. ಒಂದು ಮೀಡಿಯಮ್ ರೇಂಜಲ್ಲೇ ಆಫರ್ಸ್ನ ನಡೆಸ್ತಾಯಿದ್ರು.
ಇದು ಇಷ್ಟ ಆಯ್ತು ನನಗೆ. ನನಗೆ ತುಂಬಾ ಇಷ್ಟ ಆಗ್ತಿದೆ. ನಾನು ಯಜಮಾನ ಕರ್ ಇದು ಹತ್ರ ಇದೆ ಈ ಥರ. ನಮ್ಮ ಯಜಮಾನ ಕರ್ಕೊಂಡ್ ಬರ್ಬೇಕಿದು ಇಷ್ಟ ಆಯ್ತು. ಸರಿ, ಅದೇ ತಾನೇ ಇದನ್ನ ಶಾಪಿಂಗ್ ತುಂಬಾ ಚೆನ್ನಾಗಿದೆ. ಎತ್ತಕ್ಕಾಗ್ತಿಲ್ಲ ಬಾಸ್ಕೆಟ್. ಸ್ಯಾರೀಸ್ ಯಾರಿಗೆ ಇಷ್ಟ ಡೆಫಿನೆಟ್ಲಿ ಅವರಿಗೆ ಸ್ಯಾರೀಸ್ ಅಂತೂ ಕಣ್ಣು ತುಂಬ ಹೋಗುತ್ತೆ ನೋಡಿ. ನಾನು ಎತ್ತಿದ ರೆಡ್ ಕಲರ್ ಇಟ್ಕೊಂಡಿದ್ದಾರೆ, ಅದು ಚೆನ್ನಾಗಿದೆ. ರೆಡ್ ಸಿಕ್ಸ್ ಫಿಫ್ಟಿ ತುಂಬಾನೇ ಕಮ್ಮಿ ಬಂತು. ಅಂಗಡಿ ತುಂಬಾ ರಶ್ ಇದೆ. ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಮೇಲಗಡೆ ಹೋಗೋದು. ಯಾವ್ದು ಈ ಕಡೆಗೆ ಬನ್ರಿ ರೀ. ತಗೊಳ್ಳಿ, ನಾನು ಏನಪ್ಪ ಮಾಡೋದು ನೋಡಿ. ಕಿಡ್ಸಲ್ಲಿ ಸ್ಟ್ರೆಂತ್ ಎಷ್ಟು ಕಡಿಮೆ ಇದೆ ಕಾಸ್ಟ್ ನೋಡಿ. ಆಹಾ ಅಂದ್ರೆ ಬೇಡ. ತೌಸಂಡ್ ತೌಸಂಡ್ ಸೆವೆನ್ ಹಂಡ್ರೆಡಾ? ಮೈ ಗಾಡ್ ಯಾರ್ ಮಮ್ಮಿ ನನ್ನ ಕಿಕ್ಕೊಂಡು ಮಾಡ್ಬಿಡ್ತಾರೆ ಮನೆಯಿಂದ. ಆಮೇಲೆ ಯಾವ ಹಬ್ಬನೂ ಮಾಡಂಗಿಲ್ಲ ಅಷ್ಟೇ.
ಶೂಸ್, ಪೇಟ ಎಲ್ಲ ಇದೆ ರೀ. ಸ್ಯಾರಿನಲ್ಲಿ ಎಷ್ಟು ಟೈಮ್ ಪಾಸ್ ಮಾಡಿದ್ವಿ, ಸ್ಯಾರಿನ ಎಷ್ಟು ಸೆಲೆಕ್ಟ್ ಮಾಡಿದ್ವಿ. ಇಲ್ಲಿ gent section, blazer, jeans, T shirts ಎಲ್ಲ ಇದೆ. ಓಕೆ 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 ತುಂಬ ಕಾಸ್ಟ್ಲಿ ಅಂದರೆ ನಾರ್ಮಲ್ ಸ್ಯಾರೀಸ್ ವರ್ತ್ ಇದೆ. ಟಾಪ್ಸ್, ಚೂಡಿದಾರ್ ಸೆಟ್ಸ್ ಎಲ್ಲ ತುಂಬಾ ವರ್ತ್ ಇದೆ. ಇದು ಕಿಡ್ಸ್ ಸೆಕ್ಷನ್. ಈ ಕಡೆ ಕಿಡ್ಸ್ ಸೆಕ್ಷನ್ ಅಷ್ಟೇ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ಚೆನ್ನಾಗಿ ಏನೋ ತೊಗೊಂಡಿಲ್ಲ, ನೋಡೋಣ ಮುಂದೆ ಏನಾದ್ರು ಸಿಗುತ್ತಾ ಅಂತ. ಮಕ್ಕಳು ಬಟ್ಟೆ ವರ್ತ್ ಅನ್ಸಿಲ್ಲ, ಅಂದ್ರೆ ಎಲ್ಲ ಕಾಸ್ಟ್ಲಿ ಅನಿಸ್ತು, ಬಟ್ ಕಾಸ್ಟ್ಲಿ ತಕ್ಕನಾಗಿ ಬ್ರಾಂಡೆಡ್ ಆಗಿ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸ್ಯಾರೀಸ್ ಮಾತ್ರ ಬಾಚಿ ಬೆಳೆದ್ಬಿಟ್ಟಿದೆ.
ಫೈನಲ್ ಆಗಿ ಬಿಲ್ಲಿಂಗ್ ಸೆಷನ್ಸ್ಗೆ ಬಂದೆ. ನೋಡ್ತಿದ್ದೀರಾ ಕ್ರೌಡ್ ಹೇಗಿದೆ ಅಂತ. ಬಿಲ್ಲಿಂಗು ಕ್ಯೂ ಇತ್ತು. ಅಬ್ಬಾ, ತುಂಬಾ ಸಾಕು ಸಾಕಾಗೋಯ್ತು ಶಾಪಿಂಗ್ ಮಾಡೋದು ಮುಗಿಸೋ ಅಷ್ಟರಲ್ಲಿ.
ಹೋಗ್ಯಾ ಶಾಪಿಂಗ್ ಅಂತೂ ಇಂತೂ ಇನ್ಸ್ಟಾದಲ್ಲಿ ನೋಡಿ ಫ್ರೆಂಡ್ ಮೇಡಮ್ ಅವ್ರು ಶೇರ್ ಮಾಡಿ ಡ್ರೆಸ್ ಶಾಪಿಂಗ್ ಮಾಲ್ಗೆ ಬಂದು ಆಹಾ ಹಿಂಗೆ ನಿಂತ್ಬೇಡ, ಗಾಡಿ ನಿಲ್ತಾ ಇದೆ. ಎಲ್ರಿ ನೋಡ್ರಿ, ಅದು ತೋರ್ಸಕ್ಕೂ ಎಷ್ಟು ಎಡವಟ್ಟಿದೆ. ಈ ಕಡೆ ಎಲ್ಲಿಗೋಣ ಮತ್ತೆ ಬಿದ್ದಿದ್ದೆವು. ವ್ಲಾಗ್ ಮಾಡಕ್ ಹೋಗಿ ಡ್ರೆಸ್ ಶಾಪಿಂಗ್ ಮೂಳೆ ಮುರ್ಕೊಂಡ ಯುವತಿಯರು ಅಂತ ಬಂದ್ಬಿಡುತ್ತೆ. ಆಮೇಲೆ ಎಷ್ಟು ಗಂಟೆಗೆ ಎಂಟಾಗಿರುತ್ತೆ? ಎಕ್ಸಾಕ್ಟ್ ತ್ರೀ ಫಾರ್ಟಿ ಫೈವ್. ಈಗ ಎಷ್ಟು? Five thirty.
ಪರವಾಗಿಲ್ಲ, ಬೇಗನೆ ಮುಗಿದ್ವಿ. ಮೋಸ್ಟ್ಲಿ ಇವರು ಸ್ಯಾರೀಸ್ ತಗೊಂಡ್ರೆ, ಯಾಕಂದ್ರೆ ಸ್ಯಾರೀಸ್ ರಿಯಲಿ ವರ್ತ್ ಇತ್ತು, ರಿಯಲಿ ವರ್ತ್ ವರ್ತ್ ತುಂಬಾ ವರ್ತ್ ಇತ್ತು.
ಸ್ಯಾರೀಸ್ ಎಲ್ಲ ಸ್ವಲ್ಪ ಸ್ಯಾರೀಸ್ ತುಂಬಾನೇ ಚೆನ್ನಾಗಿದೆ.
ಆ, ಮಿಕ್ಕಿದೆಲ್ಲ
ಎಲ್ಲಿ ತನಕ ವ್ಯಾಲಿಡ್ ಇದು?
Eleventh April eleventh ಏಪ್ರಿಲ್ವರೆಗೂ.
Eleventh April last.
Kids section ನನ್ಗೇನು ಅಷ್ಟು worth worth okay, quality ಚೆನ್ನಾಗಿದೆ, ಬಟ್ ಆಫರ್ಸ್ ಇತ್ತು, ಬಟ್ ಅದು ಜೆಂಟ್ಸ್ಗೆ ಅರ್ಥ ಆಗುತ್ತೆ, ನನಗಂತೂ ಅರ್ಥ ಆಗಲ್ಲ,
But quality wise branded wise ಚೆನ್ನಾಗಿದೆ. ಜೆಂಟ್ಸ್ ವೇರು ಅಷ್ಟೇ ರೀ, ಆಫರ್ಸ್ ಇತ್ತು. ತೌಸಂಡ್ ತೌಸಂಡ್ ಟೂ ಹಂಡ್ ತ್ರೀ ಹಂಡ್ರೆಡ್ಗೆ ಟೂ ಪ್ಯಾಂಟ್ಸ್ ಶರ್ಟ್ಸ್. ನಾನು ಏನು ನಮ್ಮ ಮನೆಯವ್ರು ಈಗಿರೋ ಬಟ್ಟೆಗಳೇ ಹಾಕ್ತಾ ಇಲ್ಲ.
ನನಗೂ ಅರ್ಥ ಆಗಲ್ಲ.
ಸೊ ಅವ್ರು ತಗೊಳೋದ್ರೂ ಡೈಲಿ ಯೂನಿಫಾರ್ಮ್ ಹಾಕಿ ಹಾಕಿ ಹಾಕಲ್ಲ. ಇವಾಗಲೇ ಪ್ರತಿ ಹಬ್ಬಕ್ಕೂ ತಗೊಂಡ್ರೆ ಹೊಸ ಬಟ್ಟೆಗಳು ಸುಮ್ಮನೆ ಹಂಗೆ ಬೀರುಲ್ ಎತ್ತಿಟ್ಟಿರೋದಾಗಿದೆ. ಸೊ ಜೆಂಟ್ಸ್ ಸೆಕ್ಷನ್ಗೆ ಇಬ್ರು ಕೈ ಹಾಕ್ಲಿಲ್ಲ. ಹಿಂದೆ ಬಾಬಾ ಇದ್ದಾರೆ. Blessed us Baba, thank you.
And ಲೇಡೀಸ್ಗೆ western wear ಚೆನ್ನಾಗಿದೆ.
ಓ ತುಂಬ ಚೆನ್ನಾಗಿದೆ.
ಹೆವಿ ಡ್ರೆಸ್ಸಸ್ ಅಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ತ್ರೀ ತೌಸಂಡ್ ಫೋರ್ ತೌಸಂಡ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅಣ್ಣವ್ರು ಒಳ್ಳೆ ಲಾಭ ಮಾಡ್ತಿದ್ದಾರೆ ಡ್ರೆಸ್ ಶಾಪಿಂಗ್ ಮಾಲ್ ಅವ್ರು ಮಾತ್ರ. ದಿನಕ್ಕೆ ಎಷ್ಟು ಟರ್ನ್ ಓವರ್ ಆಗುತ್ತೋ ಗೊತ್ತಿಲ್ಲ. ಚೆನ್ನಾಗಿತ್ತು.
ಬಟ್ ಚೆನ್ನಾಗಿದೆ, ವರ್ತ್ ಇದೆ. ಯಾರ ಮನೆಯಲ್ಲಿ
ಬಿಲ್ ಬಿಲ್ ಎಷ್ಟಾಯ್ತು ರೀ? Three thousand one hundred.
three thousand one hundred something ಆಗಿದೆ.
ಅಮ್ಮಂಗೆ ಹೇಳಿದ್ರೆ ಅಮ್ಮ ಮನೆಗೆ ಸೇರ್ಸಲ್ಲ. ಎಸ್, ಈಗ ಬಸ್ ಇಟ್ಕೊಂಡು ಮನೆಗೆ ಹೋಗ್ಬೇಕು. ಯಾವ ಕಡೆ ಅಂತ ಮ್ಯಾಮ್ ಹೇಳ್ತಾರೆ. ಇವಾಗ ಹಂಗೆ ಹೋಗ್ತಾ ಇದ್ದೀವಿ. ಏನ್ ತಿನ್ನೋಣ?
ಬಟ್ ಚೆನ್ನಾಗಿದೆ, ತಿನ್ಕೊಂಡು ಹೋಗೋಣ ಏನಾದ್ರು.
ಏನಾದ್ರು ಏನಾದ್ರು ತಿನ್ನೋಣ? ಯಾರು ಮಿನಿಮಮ್ ಒಂದು ಬ್ಯಾಗ್ ಆಚೆ ಬರ್ತಾ ಇಲ್ಲ. ಇದೆ ಹಾ ಚೆನ್ನಾಗಿದೆ, ಸೂಪರ್. ಅಲ್ಲಿ ಪಾನಿಪುರಿ ತಿಂದ್ವಿ, ಅಲ್ಲಿ ಎ ಪಿ ಸಿ ಸರ್ಕಲ್ ಅಲ್ಲಿ ಈಗ ಗೋಬಿ ಟ್ರೈ ಮಾಡ್ತೀವಿ. ವಿತೌಟ್ ಕಲರ್ ಇದೆ ಫಸ್ಟ್ ಟೈಮ್. ಕಲರ್ ಬೇಡ, ಕಲರ್ ಬೇಡ, ಬಟ್ ಟೇಸ್ಟ್ ಹಂಗೆ ಇದೆ, ಚೆನ್ನಾಗಿದೆ. ನಾನು ಟ್ರೈ ಮಾಡ್ತೀನಿ. Ice cream, popcorn.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬೊಮ್ಮಸಂದ್ರ ಬಸ್ ಸ್ಟಾಪಲ್ಲಿ ಅಲ್ಲಿ ಡಿ ಮಾರ್ಟ್ ಹತ್ರ ಹೋಗಿ ಅವರು ಐಸ್ ಕ್ರೀಮ್ ತೊಗೊಂಡು ಪಾಪ್ಕಾರ್ನ್ ತೊಗೊಂಡು ಬಂದರು. ತುಂಬಾ ತಲೆ ಬಿಸಿ ಆಗ್ಬಿಟ್ಟಿತ್ತು ಅಂತ ಹೇಳ್ಕೊಂಡು ಕಾಮಿಡಿ ಟಾಕ್ ಮಾಡಿಕೊಂಡು ತುಂಬಾ ನಗಾಡ್ಕೊಂಡು ಎಂಜಾಯ್ ಮಾಡ್ತೀವಿ ವಾಪಸ್ ಬರಬೇಕಾದ್ರೆ. ಸೊ ಇದಿಷ್ಟು ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching my video.